ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. 5 ವಿಶೇಷ ಯೋಗಗಳಲ್ಲಿ ಬಂದಿರುವಂಥ ಶ್ರೀಕೃಷ್ಣನು ಅರ್ಜುನನಿಗೆ ಬೋಧಿಸಿದ ಗೀತಾ ಜಯಂತಿಯ ದಿನ ಜೊತೆಗೆ ಮೋಕ್ಷದ ಏಕಾದಶಿಯ ಪೂಜಾ ವಿಧಾನ ಹೇಗೆ, ಗೀತಾ ಜಯಂತಿಯ ಸಮಯ ಏನು, ಏಕಾದಶಿಯ ತಿಥಿ ಸಮಯ ಏನು, ಏಕಾದಶಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಜೊತೆಗೆ ಗೀತಾ ಜಯಂತಿಯ ಪೂಜೆಯನ್ನು ಹೇಗೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಲ್ಲಿ Geetha Jayanthi ಅಥವಾ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಗೀತಾ ಜಯಂತಿಯ ತಿಥಿ ಸಮಯ ಪ್ರಾರಂಭ ಆಗುವುದು ಡಿಸೆಂಬರ್ 12ನೇ ತಾರೀಕು ರಾತ್ರಿ 10:26 ಪ್ರಾರಂಭವಾಗಿ ಮುಗಿಯುವುದು ಡಿಸೆಂಬರ್ 13ನೇ ತಾರೀಕು 7:40 ಮುಗಿಯುತ್ತದೆ. ಇನ್ನು ಮೋಕ್ಷದ ಏಕಾದಶಿಯ ತಿಥಿ ಸಮಯ ಪ್ರಾರಂಭ ಆಗುವುದು ಡಿಸೆಂಬರ್ 11ನೇ ತಾರೀಕು ಬೆಳಗ್ಗೆ 3:42 ಪ್ರಾರಂಭ ಆಗಿ ಮುಕ್ತಾಯ ಆಗುವುದು ಡಿಸೆಂಬರ್ 12ನೇ ತಾರೀಕು 1:09 ಮುಕ್ತಾಯ ಆಗುತ್ತದೆ. ಈ ಏಕಾದಶಿಯ ಆಚರಣೆಯಿಂದ ಪಾಪಕರ್ಮಗಳಿಂದ ಮುಕ್ತಿ ದೊರೆಯುತ್ತದೆ, ಹಾಗೆ ಪೂರ್ವಜರ ಆತ್ಮಕ್ಕೂ ಶಾಂತಿ ಸಿಗುತ್ತದೆ. ನಾವೆಲ್ಲರೂ ಕೂಡ ಏಕಾದಶಿಯನ್ನು 11ನೇ ತಾರೀಕು ಆಚರಿಸಬೇಕಾಗುತ್ತದೆ. ಏಕಾದಶಿಯ ಜೊತೆಗೆ ಗೀತಾ ಜಯಂತಿಯನ್ನು ಆಚರಿಸುವುದರಿಂದ ಸಂಪತ್ತು ವೃದ್ಧಿ ಆಗುತ್ತದೆ, ಸತ್ಸಂತಾನ ಪ್ರಾಪ್ತಿಯಾಗುತ್ತದೆ, ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಈ ಗೀತಾ ಜಯಂತಿಯ ದಿನವೇ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ ದಿನ ಇದಾಗಿದೆ. ಗೀತಾ ಜಯಂತಿಯನ್ನು ಭಗವದ್ಗೀತೆಯನ್ನು ಓದುವುದರ ಮೂಲಕ ಆಚರಿಸಬೇಕಾಗುತ್ತದೆ. ಭಗವದ್ಗೀತೆಯನ್ನು ಓದಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಧೈರ್ಯ, ಯಶಸ್ಸು, ನಕಾರಾತ್ಮಕ ಚಿಂತೆಗಳ ದೂರ ಆಗುತ್ತವೆ. ಈ ಗೀತಾ ಜಯಂತಿಯ ದಿನವೇ ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿ ಅರ್ಥ ಮಾಡಿಸಿದ ದಿನ ಇದಾಗಿದೆ. ಈ ದಿನ ಉಪವಾಸವನ್ನು ಇದ್ದು ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ ಶ್ರೀಕೃಷ್ಣನಿಗೆ ತುಳಸಿಯನ್ನು ಸಮರ್ಪಿಸುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಈ ಗೀತಾ ಜಯಂತಿಯ ದಿನವೇ ಹನುಮನ ಜನ್ಮದಿನವನ್ನು ಆಚರಿಸುವುದರಿಂದ ಈ ದಿನ ಹನುಮನ ಪೂಜೆಯನ್ನು ಮಾಡಿ ಬಾಳೆಹಣ್ಣಿನ ನೈವೇದ್ಯವನ್ನು ಸಮರ್ಪಿಸಿ ಹನುಮನ ದೇವಸ್ಥಾನಕ್ಕೆ ಹೋಗಿ ಬರುವುದರಿಂದ ತುಂಬ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ವಿಶೇಷವಾಗಿ ಈ ದಿನ ಈ ಮಂತ್ರವನ್ನು ಪಠಿಸಿಕೊಳ್ಳುವುದರಿಂದ ಶ್ರೀರಾಮಾನುಜ ಸಮೇತ ಹನುಮನ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಮೋಕ್ಷದ ಏಕಾದಶಿಯೊಂದಿಗೆ ಗೀತಾ ಜಯಂತಿಯನ್ನು ಆಚರಿಸುವುದರಿಂದ ನಮ್ಮೆಲ್ಲರ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತವೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.